Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನೊಂದು ಲಿಪ್ ಬಾಮ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಲಿಪ್ ಬಾಮ್ ಹೇಗಿದೆ, ಇದನ್ನು ಯಾರೆಲ್ಲ ಬಳಸ್ಬೋದು, ಇದನ್ನು ಬಳಸೋದ್ರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಎಲ್ಲವನ್ನ ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ಬನ್ನಿ ಇವಾಗ ಈ ಲಿಪ್ ಬಾಮ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದು N M F lip care soft smooth protected lips ಅಂತ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ S P F forty plus ಇದೆ. ಇದು ಗ್ರೀನ್ ಪ್ಯಾಕೆಟಲ್ಲಿ ಬರುತ್ತೆ ನಿಮಗೆ. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಮಾಯ್ಶ್ಚರೈಸ್ ಪ್ರೊಟೆಕ್ಷನ್ ಅಂತ ಕೊಟ್ಟಿದ್ದಾರೆ. ಹಾಗೆ ಸನ್ ಪ್ರೊಟೆಕ್ಷನ್ ಕೂಡ ಇದೆ. ಮತ್ತು ಡರ್ಮಟಾಲಜಿಕಲಿ ಟೆಸ್ಟೆಡ್ ಇರುವಂಥ ಒಂದು ಲಿಪ್ ಬಾಮ್ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ನೀವು ಯಾವುದೇ ಭಯವಿಲ್ಲದೆ ನೀವು ಈ ಒಂದು ಲಿಪ್ ಬಾಮ್ನ ಯೂಸ್ ಮಾಡ್ಕೊಳ್ಬೋದು. ಇದು ಹತ್ತು ಗ್ರಾಮ್ ಪ್ರಾಡಕ್ಟ್ಗೆ ಒನ್ ನೈಂಟಿ ನೈನ್ ರುಪೀಸ್ ಇದೆ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಆದರೆ ಇವಾಗ ನಿಮಗೆ ಇದು ಡಿಸ್ಕೌಂಟಲ್ಲಿ ಆನ್ಲೈನಲ್ಲಿ ನಿಮಗೆ ಒನ್ ಸಿಕ್ಸ್ಟಿ ರುಪೀಸ್ಗೆ ಸಿಗುತ್ತೆ. ನೀವು ಬೇಕಿದ್ದರೆ ಪರ್ಚೇಸ್ ಮಾಡಿಕೊಳ್ಳಿ. ನಾನು ಈ ಒಂದು ಲಿಪ್ ಬಾಮ್ನ ನೈಕಾ ಆನ್ಲೈನ್ ಆ್ಯಪಿಂದ ಪರ್ಚೇಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇದು ಯಾವುದೇ ಕಾರಣಕ್ಕೂ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನಾನು ಈ ಒಂದು ಲಿಪ್ ಬಾಮ್ನ ಹಣ ಕೊಟ್ಟೆ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯೂಸ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೆ ಇದು ಮೆಡಿಕಲ್ ಶಾಪ್ನಲ್ಲೂ ಕೂಡ ಸಿಗ್ಬೋದು, ಒಂದ್ಸರಿ ಕೇಳಿ ನೋಡಿ. ನಾನು ಇದನ್ನು ನೈಕಾ ಆನ್ಲೈನ್ ಆ್ಯಪಿಂದ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುವಂಥ ಒಂದು ಲಿಪ್ ಬಾಮ್ ಅಂತ ಹೇಳ್ಬೋದು. ಹಾಗೆಯೇ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ಕೂಡ ಹಿಂದ್ಗಡೆ ಕೊಟ್ಟಿದ್ದಾರೆ, ನೀವು ಬೇಕಿದ್ರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಬೋದು. ಇದರಲ್ಲಿ ವಿಟಮಿನ್ ಇ ಇದೆ, ಹಾಗೆ ಅಲೋವೆರಾ ಲೀಫ್ ಎಕ್ಸ್ಟ್ರಾಕ್ಟ್ ಇದೆ. ಹಾಗಾಗಿ ಇದು ನಿಮ್ಮ ತುಟಿಯನ್ನು ಸ್ಮೂತ್ ಮಾಡುತ್ತೆ. ನಿಮ್ಮ ತುಟಿ ಏನಾದರೂ ತುಂಬಾ ಡ್ರೈ ಆಗ್ತಾ ಇತ್ತು ಅಂದರೆ ಇದು ಸ್ಮೂತ್ ಮಾಡುತ್ತೆ. ಹಾಗೆ ನಿಮ್ಮ ತುಟಿ ಏನಾದರೂ ಒಡ್ಕೊಂಡು ಇರುತ್ತೆ ಅಂತ ಅಂದರೆ ತುಂಬ ಜನರಿಗೆ ಚಳಿಗಾಲದಲ್ಲಿ ಎಲ್ಲ ತುಟಿ ಒಡೆದಿರುತ್ತೆ ಅಲ್ವಾ, ಆ ರೀತಿಯಲ್ಲಿ ನಿಮಗೇನಾದರೂ ಕ್ರ್ಯಾಕ್ಡ್ ಲಿಪ್ಸ್ ಇದ್ದರೆ ಅದು ಕೂಡ ಸರಿಯಾಗುತ್ತೆ. ಹಾಗೆ ನಿಮ್ಮ ತುಟಿ ಏನಾದರೂ ಬಿಸಿಲಿಗೆ ಹೋಗಿ ಕಪ್ಪಾಗಿದ್ರೆ ಅದು ಕೂಡ ಲೈಟನ್ ಆಗುತ್ತೆ, ತುಂಬಾನೇ ತುಟಿ ಸ್ಮೂತ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಲಿಪ್ ಬಾಮ್ನ ನೀವು ಯೂಸ್ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗೆ ಇದರಲ್ಲಿ ಫೋರ್ಟಿ ಪ್ಲಸ್ ಇದೆ ಎಸ್ ಪಿ ಎಫ್. ಹಾಗಾಗಿ ನಿಮ್ಗೇನಾದರೂ ತುಟಿ ತುಂಬಾನೇ ಪಿಗ್ಮೆಂಟೇಷನ್ ಇತ್ತು ಅಂದರೆ ಅದು ಕಮ್ಮಿ ಆಗುತ್ತೆ. ಹಾಗೆ ಪಿಗ್ಮೆಂಟೇಷನ್ ಆಗದೆ ಇರುವಂತೆ ಕೂಡ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಯು ವಿ ಎ ಹಾಗೆ ಯು ವಿ ಬಿ ರೇಸಿಂದ ನಿಮಗೆ ಇದು ರಕ್ಷಣೆ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದು ಒಂದು ತುಂಬಾನೇ ಚೆನ್ನಾಗಿರುವಂಥ ಒಂದು ಲಿಪ್ ಬಾಮ್ ಅಂತ ಹೇಳ್ಬೋದು. ನನಗಂತೂ ಇದು ತುಂಬಾನೇ ಇಷ್ಟ ಆಯಿತು. ಈ ರೀತಿಯಾಗಿ ಇರುತ್ತೆ ಲಿಪ್ ಬಾಮ್. ನೀವು ಒಂದ್ಸರಿ ಚೆಕ್ ಮಾಡಿ ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳಿ ನೀವು ನೋಡಿಕೊಂಡು ಬೇಕಿದ್ರೆ ಪರ್ಚೇಸ್ ಮಾಡ್ಕೊಳ್ಬೋದು. ಔಟರ್ ಪ್ಯಾಕೇಜ್ ಈ ರೀತಿಯಾಗಿರುತ್ತೆ. ಹಾಗೆ ಇನ್ನರ್ ಪ್ಯಾಕೇಜ್ ಯಾವ ರೀತಿಯಾಗಿರುತ್ತೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಹತ್ತು ಗ್ರಾಮ್ ಆಫ್ ಪ್ರಾಡಕ್ಟ್ಗೆ ಒನ್ ನೈಂಟಿ ನೈನ್ ರುಪೀಸ್ ಇದೆ. ನಿಮಗೆ ಡಿಸ್ಕೌಂಟ್ನಲ್ಲಿ ಕೂಡ ಸಿಗುತ್ತೆ. ಇವಾಗ ಒನ್ ಸಿಕ್ಸ್ಟಿ ರುಪೀಸ್ ಇದೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಹಾಗೆ ಇನ್ನರ್ ಪ್ಯಾಕೇಜ್ ಈ ರೀತಿಯಾಗಿದೆ ನೋಡ್ಬೋದು ನೀವಿಲ್ಲಿ. ಇದರಲ್ಲೂ ಕೂಡ ಕೊಟ್ಟಿದ್ದಾರೆ ಸ್ಮೂತ್ ಸಾಫ್ಟ್ ಸ್ಮೂತ್ ಪ್ರೊಟೆಕ್ಟೆಡ್ ಲಿಪ್ಸ್ ಅಂತೇಳಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಸನ್ ಪ್ರೊಟೆಕ್ಷನ್ ಸಿಗುತ್ತೆ, ಮಾಯ್ಶ್ಚರೈಸ್ ಆಗುತ್ತೆ, ಹಾಗೆ ಡರ್ಮಟಾಲಜಿ ಟೆಸ್ಟೆಡ್ ಇರುವಂಥ ಒಂದು ಲಿಪ್ ಬಾಮ್ ಅಂತ ಹೇಳ್ಬೋದು. ಎಸ್ ಪಿ ಎಫ್ ಫೋರ್ಟಿ ಇದೆ, ಹಾಗಾಗಿ ಇದನ್ನು ನೀವು ಯಾವುದೇ ಭಯವಿಲ್ಲದೆ ಯೂಸ್ ಮಾಡ್ಕೊಳ್ಬೋದು. ಪಿಗ್ಮೆಂಟೇಷನ್ ಏನಾದರೂ ಇತ್ತು ಅಂದರೆ ಅದು ಆದಷ್ಟು ಬೇಗ ನಿಮಗೆ ಕಮ್ಮಿ ಆಗುತ್ತೆ. ಇವಾಗ ನೋಡ್ಬೋದು ನೀವಿಲ್ಲಿ ಲಿಪ್ ಬಾಮ್ ಯಾವ ರೀತಿಯಾಗಿದೆ ಅಂತೇಳಿ. ಒಂದು ರೀತಿ ವ್ಯಾಸ್ಲಿನ್ ರೀತಿಯಲ್ಲಿ ಇದು ಇರುತ್ತೆ. ಇದು ತುಂಬಾ ಚೆನ್ನಾಗಿದೆ. ನಾನು ಒಂದು ಪ್ಯಾಕ್ ಖಾಲಿ ಮಾಡಿ ಇವಾಗ ನೆಕ್ಸ್ಟ್ ತರಿಸಿರೋದು ಎರಡನೇ ಪ್ಯಾಕ್ ಇದು. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಈ ಒಂದು ಲಿಪ್ ಬಾಮ್ನ ನಾನು ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಚೆನ್ನಾಗಿರುವಂಥ ಒಂದು ಲಿಪ್ ಬಾಮ್ನ ಇವಾಗಲೇ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಯಾರಾದರೂ ಬೇಕು ಅಂದರೆ ನನ್ನ ಚಾನಲ್ನಲ್ಲಿ ಪ್ಲೇಲಿಸ್ಟಲ್ಲಿ ನಿಮಗೆ ಬ್ಯೂಟಿ ರಿಲೇಟೆಡ್ ವೀಡಿಯೋಸ್ ನೋಡಿದರೆ ನಿಮಗೆ ಸಿಗುತ್ತೆ, ಅಲ್ಲಿ ಬೇಕಿದ್ರೆ ನೋಡ್ಬೋದು. ತುಂಬಾ ಚೆನ್ನಾಗಿರುವಂಥ ಒಂದು ಲಿಪ್ ಬಾಮ್ ಅದು ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡ್ಕೊಂಡಿರೋದು ಈ ಲಿಪ್ ಬಾಮ್. ಹಾಗೆ ಇದರ ಬಗ್ಗೆ ಕೂಡ ನನಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ. ನನಗೆ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಅಂದರೆ ಮಾತ್ರ ನಾನು ಆ ಒಂದು ಪ್ರಾಡಕ್ಟ್ ಬಗ್ಗೆ ತಿಳಿಸ್ತೀನಿ, ಇಲ್ಲಾಂದರೆ ತಿಳಿಸೋದೇ ಇಲ್ಲ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ತೀನಿ. ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ನಾನು ಈ ಒಂದು ಲಿಪ್ ಬಾಮ್ನ ಹಣ ಕೊಟ್ಟೆ ಪರ್ಚೇಸ್ ಮಾಡ್ಕೊಂಡಿರೋದು. ನಿಮಗೆ ಯೂಸ್ ಆಗ್ಬೋದು ಅಂಥೇಳಿ ಅಷ್ಟೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಲಿಪ್ ಬಾಮ್ನ ನೀವು ತ್ರೀ ಅವರ್ಸ್ಗೆ ಒಂದ್ಸರಿ ರೀ ಅಪ್ಲೈ ಮಾಡಬೇಕು ಅಂಥೇಳಿ ಕೊಟ್ಟಿದ್ದಾರೆ. ನಿಮಗೆ ಟೈಮ್ ಇತ್ತು ಅಂದರೆ ರೀ ಅಪ್ಲೈ ಮಾಡ್ಕೊಳ್ಳಿ. ನಾನೇನು ಒಂದೇ ಸರಿ ಅಪ್ಲೈ ಮಾಡ್ತೀನಿ ಅಷ್ಟೇ. ಮಾರ್ನಿಂಗ್ ಒಂದು ಒಂದು ಟೈಮ್ ಮಾತ್ರ ಇದನ್ನು ನಾನು ಅಪ್ಲೈ ಮಾಡ್ತೀನಿ, ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಮಾತ್ರ ಮತ್ತೆ ವಾಪಸ್ ಅಪ್ಲೈ ಮಾಡ್ತೀನಿ. ಯಾಕೆಂದರೆ ಅಷ್ಟೊಂದು ಟೈಮ್ ಇರೋದಿಲ್ಲ ನನಗೆ, ಹಾಗಾಗಿ ಮಾರ್ನಿಂಗ್ ಮಾತ್ರ ಒಂದು ಸರಿ ನಾನು ಅಪ್ಲೈ ಮಾಡಿ ಬಿಡ್ತೀನಿ. ನಾವು ಬಿಸಿಲಿಗೆ ಹೋದವಾಗ ನಮ್ಮ ಮುಖ ಯಾವ ರೀತಿಯಾಗಿ ಬ್ಲ್ಯಾಕ್ ಆಗುತ್ತೆ ನೋಡಿ, ಅದೇ ರೀತಿಯಲ್ಲಿ ನಮ್ಮ ನಮ್ಮ ತುಟಿ ಕೂಡ ಬ್ಲ್ಯಾಕ್ ಆಗುತ್ತೆ. ಹಾಗಾಗಿ ನಾವು ಎಸ್ ಪಿ ಎಫ್ ಇರುವಂಥ ಒಂದು ಲಿಪ್ ಬಾಮ್ನ ಅಪ್ಲೈ ಮಾಡಿದರೆ ತುಂಬಾ ಒಳ್ಳೆಯದು. ನಮ್ಮ ತುಟಿ ಏನಾದರೂ ಕಪ್ಪಾಗಿದ್ದರೆ ಅದು ಕ್ರಮೇಣವಾಗಿ ಸರಿಯಾಗುತ್ತೆ, ಹಾಗೆಯೇ ನಮ್ಮ ತುಟಿ ಬ್ಲ್ಯಾಕ್ ಆಗದೇ ಇರುವಂತೆ ಒಂದು ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಕೂಡ ಎಸ್ ಪಿ ಎಫ್ ಇರುವಂಥ ಒಂದು ಲಿಪ್ ಬಾಮ್ನ ಅಪ್ಲೈ ಮಾಡೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಫ್ರೆಂಡ್ಸ್, ಈ ಒಂದು ಲಿಪ್ ಬಾಮ್ನ ನೀವು ನಿಮ್ಮ ತುಟಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ತುಟಿ ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಹಾಗೆ ಬಿಸಿಲಿನಿಂದ ರಕ್ಷಣೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಒಡ್ಕೊಂಡಿರುವ ತುಟಿ ಸರಿಯಾಗುತ್ತೆ ಅಂತ ಹೇಳ್ಬೋದು. ನೀವು ಬೇಕಿದ್ರೆ ಈ ಒಂದು ಲಿಪ್ ಬಾಮ್ನ ಯೂಸ್ ಮಾಡಿ ನೋಡಿ, ಇಷ್ಟ ಆಯಿತು ಅಂದರೆ ನೀವು ಕಂಟಿನ್ಯೂ ಮಾಡ್ಬೋದು. ಹಾಗೆಯೇ ನನ್ನ ಚಾನಲ್ನಲ್ಲಿ ಸಾಕಷ್ಟು ವೀಡಿಯೋಸನ್ನು ನಾನು ಇವಾಗಲೇ ಶೇರ್ ಮಾಡಿದ್ದೀನಿ. ಬೇರೆ ಬೇರೆ ಪ್ರಾಡಕ್ಟ್ ಬಗ್ಗೆ ಕೂಡ ರಿವ್ಯೂ ಕೊಟ್ಟಿದ್ದೀನಿ, ಬೇಕು ಅಂದರೆ ನೋಡ್ಬೋದು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಫ್ರೆಂಡ್ಸ್, ಈ ಒಂದು ಲಿಪ್ ಬಾಮ್ ನಿಮಗೆ ಬೇಕು ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ನೀವು ಬೇಕು ಅಂದರೆ ಆ ಮೂಲಕ ಹೋಗಿ ಪರ್ಚೇಸ್ ಮಾಡ್ಕೊಳ್ಬೋದು, ನಿಮಗೆ ಇಷ್ಟ ಇತ್ತು ಅಂದ್ರೆ ಅಂದರೆ ಮಾತ್ರ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.